ನಾನಿವತ್ತು ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂತ ಆದ್ರೆ ಅನೇಕ ಕಷ್ಟಗಳನ್ನ ಅನೇಕ ತಂಟೆ ತಕರಾರಗಳನ್ನ ಎದುರಿಸಿ ಈ ವೇದಿಕೆ ಮೇಲೆ ನಿಂತಿದಿನಿ ನಂಗೆಲ್ಲಾರು ಕೇಳ್ತಾರೆ ಏನಪ್ಪಾ ಮಾಡ್ತೀಯಾ ದೊಡ್ಡ ದೊಡ್ಡವ್ರನ್ನ ಎದುರಾಕ್ತಿಯ ಅಂತ ನಾನ್ ಎದುರಾಕೊಳ್ಳಲ್ಲ ಕೊಡೋಲ್ಲ ನನ್ನ ಆಮೇಲೆ ದಿನ ದಿನಕ್ಕೂ ದಿನ ದಿನಕ್ಕೂ ಒಂದು ತಲೆ ನೆಡ್ಕೋಬೇಕಾಗ್ತದೆ ನಾವು ಗಟ್ಟಿಗಿದ್ದೀವಿ ನಾವು ಮಾಡೋ ಕೆಲಸ ಒಳ್ಳೇದಾದ್ರೆ ನಾವು ಯಾರಿಗೂ ಒಂದು ಬಾಯ್ ಬೀಳ್ಬೇಕಾಗಿಲ್ಲ ನಮ್ಗೆ ಗುರು ಹಿರಿಯರಿಗೆ ನಾವು ಬಾಯ್ ನಮ್ಮ ತಂದೆ ತಾಯಿಗಳು ಭಯ ಬಿಡಬೇಕು ಬಂಧು ಮಿತ್ರರಿಗೆ ಭಯ ಬಿಡಬೇಕು ಒಳ್ಳೆ ಕೆಲಸ ಮಾಡುವಂತವ್ರಿಗೆ ನಾವು ಭಯ ಬಿಡಬೇಕಾಗ್ತದೆ ಯಾವುದೇ ಕಾರಣಕ್ಕೂ ನಾನು ಯಾವುದಕ್ಕೂ ಭಯ ಬಿಡಲ್ಲ ನನ್ನ ಭಯ ಬಿಡಿಸುವಂತ ಶಕ್ತಿ ಯಾರಿಗೂ ಇಲ್ಲ ಸರಿಯಾದ ದಾರಿಯಲ್ಲಿ ಸಂಪಾದನೆ ಮಾಡ್ತಾ ಇದ್ದೀನಿ ಸಾಯೋವರೆಗೂ ಸಾಯೋವರೆಗೂ ಇನ್ನೊಬ್ಬರಿಗೆ ಮಾದರಿಯಾಗಿರ್ತೀನಿ ಆಗಿರ್ತೀನಿ ಹೊರತು ಇನ್ನೊಬ್ಬರಿಗೆ ಎಚ್ಚರಿಕೆ ಆಗುವ ರೀತಿ ನಮ್ಗೆ ಯಾವುದೇ ಕಾರಣಕ್ಕೂ ಬದುಕಲ್ಲ ಎರಡು ರೀತಿ ಬದುಕಿದೆ ಏನು ಈ ವೇದಿಕೆನ ಕಟ್ಟಿರ್ತಕ್ಕಂಥವರೆಲ್ಲ ಉದಾಹರಣೆ ಆಗಿ ಒಂದು ಮಾದರಿ ಆಗಿರೋರು ಇನ್ನೊಂದಷ್ಟು ಜನ ಏನು ಅಂದ್ರೆ ಎಚ್ಚರಿಕೆ ಕೊಡುವಂಥವ್ರು ಏನು ಜೈಲಿಗೆ ಹೋಗುವಂಥವ್ರು ಅಥವಾ ಇನ್ನೊಬ್ಬರು ತೊಂದರೆ ಕೊಟ್ಟು ನಶಿಸಿ ಹೋಗುವಂಥವ್ರು ಅಲ್ಲ ಎಚ್ಚರಿಕೆ ಕೊಡುವಂಥವ್ರು ನೀವ್ ಆಯ್ಕೆ ಮಾಡಬೇಕಾಗ್ತದೆ ನಿಮ್ ಮಕ್ಕಳನ್ನ ನೀವು ಯಾವ ರೀತಿ ಬೆಳೆಸ್ಬೇಕು ಅಂತ ಉದಾಹರಣೆಗೆ ಬೆಳೆಸ್ಬೇಕಾ ಅಥವಾ ಎಚ್ಚರಿಕೆ ಆಗಿ ಬೆಳೆಸ್ಬೇಕಾ ಅನ್ನೋದು ಇವತ್ತಿನ ಮಕ್ಕಳಿಗೆ ಕಲಿಸ್ಬೇಕಾಗಿರೋದು ಸಂಪಾದನೆ ಜೊತೆಯಲ್ಲಿ ಬದುಕೋ ಜೊತೆಲಿ ವಿದ್ಯೆ ಜೊತೆಲಿ ಬದುಕೋ ಕಲೆ ನೋಡ್ಕೊಡ್ಬೇಕಾಗ್ತದೆ ನಾನು ಯಾವ್ದೋ ಮನೆ ನ್ಯೂಸ್ ಪೇಪರ್ ಹೋಗ್ತಾ ಇದ್ದೆ ಏನ್ ಎಂಬತ್ ಪರ್ಸೆಂಟ್ ಬದಿದ್ದಂತೆ ಇನ್ನೊಂದು ಎರಡು ಪರ್ಸೆಂಟ್ ಕಡಿಮೆ ಬಂದಿದ್ದಕ್ಕೆ ಸೂಸೈಡ್ ಮಾಡ್ಕೊಬೇಕು ನಮಗ್ ಬಂದಿರೋ ತೊಂದರೆಗಳನ್ನ ನಾವ್ ನೋಡ್ಬಿಟ್ರೆ ನಾವ್ ಫೇಲ್ ಆದಾಗ ನಾವ್ ಯಾವಾಗಲೋ ಸ್ವೀಕಾರ ನಾವ್ ಯಾವ್ದೇ ಕಾರಣಕ್ಕೂ ಜೀವನಕ್ಕೆ ಭಯ ಪಡ್ಲಿಲ್ಲ ನಮ್ ತಲೆಯಲ್ಲಿ ಇದ್ದಷ್ಟೇ ಒಂದಲ್ಲ ಒಂದು ದಿವಸ ನಮ್ಮ ಧರ್ಮ ನಮ್ಮ ಸೇವೆ ನಮ್ಮ ಒಳ್ಳೆತನಕ್ಕೆ ಭಗವಂತ ಕೂಲಿ ಕೊಟ್ಟೆ ಕೊಡ್ತಾನೆ ಹೇಳಿ ನಮ್ಮ ತಲೆಲಿ ಇಟ್ಕೊಳ್ತೀನಿ ಏನು ಯಾವತ್ತೂ ಅಷ್ಟೇ ನಮ್ ದೇವ್ರ ಕೂಲಿ ಕೆಲಸ ಮಾಡ್ತೀನಿ ಹೊರತು ಮನುಷ್ಯರ ಕೂಲಿ ಕೆಲಸ ಮಾಡಲ್ಲ ಮನುಷ್ಯ ಒಬ್ಬ ಒಳ್ಳೇದ್ ಮಾಡೋರು ಇನ್ನೊಬ್ಬ ಮೋಸ ಮಾಡ್ತಾರೆ ಬಟ್ ಭಗವಂತ ಯಾವತ್ತೂ ಮೋಸ ಮಾಡಲ್ಲ ನಮ್ ಗುರಿ ಇರಿ ಯಾವತ್ತೂ ನಮಗ್ ಮೋಸ ಮಾಡಲ್ಲ ಒಂದು ತಲೆ ಇಟ್ಕೋಬೇಕಾಗ್ತದೆ ಜೀವನ ಅನ್ನೋದು ಯಾರು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ ಕಷ್ಟಗಳು ಬರ್ತದೆ ಮನೆಯಿಂದ ಮೇಲೆ ಕಸ ಇರ್ತದೆ ಜೀವನ ಅಂದಮೇಲೆ ಕಷ್ಟ ಇರ್ತದೆ ಕಸ ಇದ್ರೆ ಗುಡಿಸಿ ಹೊರಗಡೆಗೆ ಹಾಕ್ಬೇಕು ಕಷ್ಟ ಇದ್ರೆ ಜೈಸಿ ಬದುಕ್ಬೇಕು